ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮುಂದುವರಿದಂಥ ಸಮಾಜದ ಜೊತೆ ನಮ್ಮನ್ನು ಹಾಕಿದರೆ ನಾವು ಬದುಕುವುದು ಹೇಗೆ? ನಾವು ನಮಗೆ 1% ಮೀಸಲಾತಿ ಸಿಗುವವರೆಗೂ ನಾವು ದಿಲ್ಲಿ ಬಿಡುವುದಿಲ್ಲ.
ಹಾಸ್ಟೆಲ್ಗಳಾಗಬೇಕು 31 ಜಿಲ್ಲೆಯಲ್ಲಿ. ಎರಡನೇದಾಗಿ ನಮಗೆ ನಿರುದ್ಯೋಗಿ ಸಮಸ್ಯೆ ಇರೋದ್ರಿಂದ ವಾಹನ ಸೌಲಭ್ಯ ಅಥವಾ ಚಿಕ್ಕ ಚಿಕ್ಕ ವ್ಯಾಪಾರ ಮಾಡಲು ನಮಗೆ ಸಹಾಯ ಮಾಡಬೇಕು.
ಪರ್ಸೆಂಟ್ ಮೀಸಲಾತಿ ಕೊಡಬೇಕು. ಜೊತೆಗೆ ನಮ್ಮ ಎಲ್ಲ ಅಲೆಮಾರಿ 59 ಸಮುದಾಯಗಳಿಗೆ ವಿಶೇಷವಾದ ಒಂದು ಪ್ಯಾಕೇಜನ್ನು ಅವರು ನೀಡಬೇಕು.
ನಿಮ್ಮ ಬಗ್ಗೆ ನಾವು ಅಧ್ಯಯನ ಮಾಡಿದ್ದೀವಿ. ಇನ್ನು ಕೆಲವೇ ಸಮಯಗಳಲ್ಲಿ ನಾಗಮೋಹನ್ ದಾಸ್ ಅವ್ರ ಜೊತೆ ಚರ್ಚೆ ಮಾಡಿ ನಿಮಗೊಂದು ಒಳ್ಳೆಯದಾದಂಥ ಒಂದು ಕರ್ನಾಟಕ ಸರ್ಕಾರಕ್ಕೆ ಕಿವಿ ಮಾತನ್ನು ಹೇಳೋದ್ರ ಮೂಲಕ, ಅವ್ರ ಕಿವಿ ಹಿಂಡುವುದ್ರ ಮೂಲಕ ನಿಮಗೆ ಪರಿಹಾರಕ್ಕೆ ಮಾರ್ಗ ಕಂಡುಕೊಳ್ತೀವಿ ಅಂತಂದು ಹೇಳಿದ್ರು.
ಒಬ್ಬ ಮುಖ್ಯಮಂತ್ರಿಗಳಾದವರು ಕ್ಯಾಬಿನೆಟ್ನಲ್ಲಿ ಮುಖ್ಯಸ್ಥರಾಗಿದ್ದೇವೆ, ನನ್ನ ಕೈಕಾಲು ಕಟ್ಟಾಕಿದ್ದಾರೆ ಅಂತ ಒಬ್ಬ ದೊಡ್ಡ ಮನುಷ್ಯ ಆದಂಥವ್ರು, ದೊಡ್ಡ ವ್ಯಕ್ತಿ, ಆ ಮನೆಗೆ ಕುಟುಂಬಕ್ಕೆ ದೊಡ್ಡ ವ್ಯಕ್ತಿಯಾಗಿದ್ದಂಥವರು ಅವರೇ ಕೈ ಚೆಲ್ಲಿದಾಗ ಅಲೆಮಾರಿಗಳಿಗೆ ದಿಕ್ಕು ತೋರಿಸ್ದಲ್ಲೇ ನಾವು ಇವತ್ತು ಹೈಕಮಾಂಡ್ಗೆ ಈ ವಿಚಾರವನ್ನು ಗಮನಕ್ಕೆ ತರಬೇಕು ಅಂತ.
ಪಡ್ಕೊಂಡೇ ನಾವು ಡೆಲ್ಲಿಯಿಂದ ಹೊರಡೋದು ಅಂತ ಹೇಳಿ ನಮ್ಮೆಲ್ಲ ಅಲೆಮಾರಿ ಬಂಧುಗಳು ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ.
ನಾವು ಒಳ ಮೀಸಲಾತಿ ಹೋರಾಟದಲ್ಲಿ ನಮಗೆ ಅನ್ಯಾಯ ಆಗಿರೋದ್ರಿಂದ ನಾವು 20ನೇ ತಾರೀಕಿಂದ ಹೋರಾಟ ಕೈಗೆತ್ತಿಕೊಂಡಿವ. ಮೊನ್ನೆ 9 3ನೇ ತಾರೀಕು ದಿನ ತುಂಬ ದೊಡ್ಡ ಹೋರಾಟ ಮಾಡಿದ್ದೀವಿ ಬೆಂಗಳೂರಲ್ಲಿ. ಸುಮಾರು ಒಂದು 12,000 ಜನ ಸೇರಿಸಿ ಫ್ರೀಡಮ್ ಪಾರ್ಕಲ್ಲಿ ನಾವೊಂದು ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಮಾಡಿದ್ದೀವಿ. ಆದರೆ ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕ ಸರ್ಕಾರ ಅದನ್ನು ಕಿವಿಯಲ್ಲಿ ಹಾಕ್ಕೊಳ್ಳಿಲ್ಲ. ಆದ್ದರಿಂದ ನಾವು ನೆಕ್ಸ್ಟ್ ಏನಪ್ಪ ಮಾಡಿದ್ವಿ ಅಂದರೆ ದಿಲ್ಲಿ ಚಲೋ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ದಿಲ್ಲಿ ಚಲೋ ಅಂತ ಕರ್ನಾಟಕದಿಂದ ದಿಲ್ಲಿ ಚಲೋ ಅಂತ ಕಾರ್ಯಕ್ರಮ 2ನೇ ತಾರೀಕು ನಾವು ದಿಲ್ಲಿಗೆ ಬಂದಿವ. ಬಂಧುಗಳೇ, ಇದೊಂದು ನೆನಪಿರಲಿ, ಇತಿಹಾಸದಲ್ಲಿ ಕರ್ನಾಟಕದಿಂದ ಇನ್ನೂ ಯಾರು ಹೋರಾಟಕ್ಕಾಗಿ ದಿಲ್ಲಿಗೆ ಬಂದಿಲ್ಲ. ಮೊಟ್ಟ ಮೊದಲನೇದಾಗಿ ನಮ್ಮ ಅಲೆಮಾರಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬಂದು ದಿಲ್ಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಅದ್ಭುತವಾದ ಒಂದು ಪ್ರದರ್ಶನ ನೀಡಿದೀವು, ಹಾಗೂ ಅದ್ಭುತವಾದ ಹೋರಾಟವನ್ನು ಮಾಡಿದ್ದೀವಿ. ಇದು ಕಾರಣ ನಮಗೆ 1% ಒಳ ಮೀಸಲಾತಿ ಸಿಗಲೇಬೇಕು ಹಾಗೂ Rahul Gandhi ಅವ್ರಿಗೆ ನಾವು ಭೇಟಿ ಆಗಲೇಬೇಕು. ರಾಹುಲ್ ಜಿ, ನೀವು ನಮಗೆ ಏನೇ ಆದರೂ ನಮಗೆ ಟೈಮ್ ಕೊಡಲೇಬೇಕು, ನಮ್ಮನ್ನು ಭೇಟಿ ಆಗಲೇಬೇಕು. ಭೇಟಿ ಆಗಲ್ದ ನಾವು ಇಲ್ಲಿಂದ ಕರ್ನಾಟಕಕ್ಕೆ ಹೋಗೋದೇ ಇಲ್ಲ. ಈಗಾಗಲೇ ನಮ್ಮದು ಸುಮಾರು ಒಂದು 50 ಜನ ನಾವು ಇಲ್ಲಿ ಅಂಬೇಡ್ಕರ್ ಭವನದಲ್ಲಿ ಉಳ್ಕೊಂಡಿದ್ದೀವ. ಮುಂದಿನ ದಿನ ನೀವು ಭೇಟಿ ಆಗಲಿಲ್ಲ ಅಂದರೂ ನಾವು ಭೇಟಿ ಆಗುವವರೆಗೂ ನಾವು ಇಲ್ಲೇ ಇರ್ತೀವ. ನಮ್ಮ ಹಕ್ಕು ಪಡೆದುಕೊಂಡೇ ನಾವು ಕರ್ನಾಟಕ ಮರಳುತ್ತೀವಿ ಅಂತೇಳಿ ಎಲ್ಲರೂ ಶಪಥ ಮಾಡೋದ್ರಿಂದ ದಯವಿಟ್ಟು ಆದಷ್ಟು ಬೇಗ ಅಲೆಮಾರಿಗಳನ್ನು ಮರಳಿ ಬೆಂಗಳೂರಿಗೆ ಕಳಿಸುವಂಥ ಪ್ರಯತ್ನ ನೀವು ಮಾಡ್ತೀರಾ ಅಂತೇಳಿ. ಇದರ ಜೊತೆ ಜೊತೆಯಲ್ಲಿ ನಮ್ದು ಇನ್ನೂ ಒಂದು ಬೇಡಿಕೆ ಇದೆ. ಏನಪ್ಪ ಬೇಡಿಕೆ ಅಂದರೆ, 79 ವರ್ಷ ಆದರೂ ನಮಗೆ ಯಾವುದೇ ಅಂತ ಸರ್ಕಾರಿ ಸವಲತ್ತುಗಳು ದೊರಕಿಲ್ಲ. ಆದ್ದರಿಂದ ತಾವುಗಳಾದವರು ವಿಶೇಷ ಪ್ಯಾಕೇಜನ್ನು ನಮಗೆ ಘೋಷಣೆ ಮಾಡಬೇಕು. ಮೊದಲನೇದಾಗಿ ನಮಗೆ ಶಿಕ್ಷಣ ಹಾಸ್ಟೆಲ್ಗಳಾಗಬೇಕು 31 ಜಿಲ್ಲೆಯಲ್ಲಿ. ಎರಡನೇದಾಗಿ ನಮಗೆ ನಿರುದ್ಯೋಗಿ ಸಮಸ್ಯೆ ಇರೋದ್ರಿಂದ ವಾಹನ ಸೌಲಭ್ಯ ಅಥವಾ ಚಿಕ್ಕ ಚಿಕ್ಕ ವ್ಯಾಪಾರ ಮಾಡಲು ನಮಗೆ ಸಹಾಯ ಮಾಡಬೇಕು. ಮೂರನೇದಾಗಿ ಮನೆಗಳು ಒದಗಿಸ್ಕೊಡ್ಬೇಕು. ನಾಲ್ಕನೇದಾಗಿ ಭೂಮಿ ಇಲ್ಲ ನಮಗೆ ಯಾರಿಗೂ, ಸರ್ಕಾರದಲ್ಲಿ ಇರುವಂಥ ಭೂಮಿಯನ್ನು ನಮಗೆ ಕೊಡಿಸ್ಬೇಕಂತ ಇದು ಕೂಡ ನಮ್ಮದು ಒತ್ತಾಯ ಆಗೈತೆ. ಬಸವರಾಜ್ ನಾರಾಯಣ್ಕರ್, ಚಂದಾಸರು ಹೊಲ್ದಾಸರು ಮಾಲ್ದಾಸರು ಜನಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ, ಬೆಂಗಳೂರು.
ಇದು ನಮ್ಮ ಅಲೆಮಾರಿಗಳ ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿ ಇದ್ದಂಥ ಸಮುದಾಯ. ಈ ಸಮುದಾಯಕ್ಕೆ 5 ಆಯೋಗದಲ್ಲಿ ಮತ್ತು 2 ಕಮಿಷನ್ನಲ್ಲಿ ಟೋಟಲ್ ಮಾಧುಸ್ವಾಮಿ ಆಯೋಗ, ಸದಾಶಿವ ಆಯೋಗ, ಹಾವನೂರು ಆಯೋಗ, ನಾಗಮೋಹನ್ ದಾಸ್ ಆಯೋಗ, ಹೀಗೆ 5 ಆಯೋಗ 2 ಕಮಿಷನ್ ಇದ್ವು. ಇದರಲ್ಲಿ ಈ ಅತ್ಯಂತ ದಲಿತರೊಳಗೆ, ಅಸ್ಪೃಶ್ಯ ಸಮಾಜದೊಳಗೆ ಅತ್ಯಂತ ಕೆಳಗಟ್ಟದಲ್ಲಿರುವಂಥ ಈ ಸಮುದಾಯಗಳು, ಈ ಸಮುದಾಯದಲ್ಲಿ ಏನಂತಂತಂದ್ರೆ ಇವತ್ತಿಗೂ ಆದರೂ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾವುದೇ ರಂಗದಲ್ಲಿ ಯಾವತ್ತೂ ಏನೂ ನೆಲೆ ಕಾಣಲಾರದಂಥ ಈ ಅಲೆಮಾರಿ ಸಮುದಾಯ. ಈ ಸಮುದಾಯಗಳಲ್ಲಿ ಏನಂತಂತಂದ್ರೆ ಊರು ಊರು ಅಲೆದು ಭಿಕ್ಷೆ ಬೇಡಿ ಬದುಕುವಂಥ ಈ ಸಮುದಾಯಕ್ಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ ಏನಿತ್ತು, ಎ ಗ್ರೂಪ್ನಲ್ಲಿ ಇಟ್ಟು ಇವರಿಗೆ 1% ಕೊಟ್ಟಿದ್ರು. ಅದನ್ನು ಕೊಟ್ಟರೆ ಸಾಮಾಜಿಕ ನ್ಯಾಯ ಸರಿಯಾಗಿ ದೊರಕುತ್ತಿತ್ತು ಈ ಸಮಾಜಕ್ಕೆ. ಅದನ್ನು ತೆಗೆದು ದಲಿತರಲ್ಲಿಯೇ, ನಮ್ಮ ದಲಿತರಲ್ಲಿಯೇ, ಕೊಲಂಬೋ ಸಮುದಾಯಗಳಲ್ಲಿ ನಮ್ಮನ್ನು ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮುಂದುವರಿದಂಥ ಸಮಾಜದ ಜೊತೆ ನಮ್ಮನ್ನು ಹಾಕಿದರೆ ನಾವು ಬದುಕುವುದು ಹೇಗೆ? ಅವರ ವರ್ಷಕ್ಕೆ 2 ಲಕ್ಷ, ಉದಾಹರಣೆಗೆ 2 ಲಕ್ಷ ಗ್ರ್ಯಾಜುಯೇಷನ್ಶಿಪ್ ಆದರೆ ಇಲ್ಲಿ ನಮ್ಮಲ್ಲಿ ಒಂದು 2,000ನೂ ಆಗಿರಂಗಿಲ್ಲ. ಈ ಪರಿಸ್ಥಿತಿ ಇದ್ದಾಗ ಹೆಂಗೆ ನಮ್ಮ ಮಕ್ಕಳಿಗೆ ನ್ಯಾಯ ಸಿಗುತ್ತೆ? ಹೆಂಗೆ ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ಬೇಕಂದ್ರೆ ಮೀಸಲಾತಿಯಲ್ಲಿ ನಮಗೆ ಲಾಭ ದೊರೆಯುತ್ತೆ? ಹೆಂಗೆ ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗುತ್ತೆ? ಹೆಂಗೆ ನಮ್ಮ ಮಕ್ಕಳು ಓದ್ಬೋದು? ಊರಲ್ಲಿ ಮನೆ ಇಲ್ಲ, ಕಾಡಿನಲ್ಲಿ ಹೊಲ ಇಲ್ಲ ಇವರಿಗೆ. ಇವರು ಬದುಕುವ ಬಗೆಯಾದರೂ ಹೇಗೆ? ಸಾಮಾಜಿಕ ನ್ಯಾಯ ಎಲ್ಲಿದೆ? ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತಿಳಿಸಿದಂಥ ಸಮಾನಾಂತರಿಗಾಗಿ ಫೈಟ್ ಇರುತ್ತೆ. ಸಮಾನಾಂತರದ ಹೆಂಗೆ ಒಂದು ಗ್ರೂಪ್ನಾಗ, ಈ ಕೊಲಂಬೋ ಗ್ರೂಪ್ನಾಗ ಅದೀವಲ್ಲ ನಾವು, ಅವ್ರಕಿನ್ನ ಬಹಳ ತಳಗದೀವಿ ಸ್ವಾಮಿ. ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸುಮಾರು ವರ್ಷ ಹಿಂದೆ ಇದೀವಿ ನಾವು. ಅವ್ರು ನಮ್ಕಿನ್ನ 30-40 ವರ್ಷ ಮುಂದ್ಗಡೆ ಇದ್ದಾರೆ. ಅವ್ರನ್ನ ನಾವು ಮುಟ್ಟಲೇ ನಾವು ಇನ್ನೂ 100 ವರ್ಷ ಬೇಕು. ಇದು ಆಗ್ಲಾರ್ದ ಮಾತು ಆ ಗ್ರೂಪ್ನಲ್ಲಿದ್ದರೆ. ಹೀಗಾಗಿ ಇಂಟರ್ನಲ್ ರಿಸರ್ವೇಷನಲ್ಲಿ ಆದಂಥ ನಮ್ಮ ದೊಡ್ಡ ಅನ್ಯಾಯವನ್ನು ದಯವಿಟ್ಟು ನಾವು ಬೆಂಗಳೂರಿನಲ್ಲಿ ಆ 2 ತಿಂಗಳ ಮಟ್ಟ ಹೋರಾಟ ಮಾಡಿದ್ವಿ. ಫ್ರೀಡಮ್ ಪಾರ್ಕ್ನಲ್ಲಿ ಇನ್ನೂ ಕೂತಿದ್ದೀವಿ. ಈಗ ಕಳೆದ 9 ದಿವಸ ಆಯ್ತು ಇವತ್ತು ನಾವು ದಿಲ್ಲಿಗೆ ಬಂದು. ನಾವು ದಿಲ್ಲಿಯಲ್ಲಿ ನಿರಂತರ ಹೋರಾಟ ಕೈಗೊಳ್ತಾ ಇದ್ದೀವಿ. ಹಲವಾರು ಸಂಘಟನೆಗಳು ನಮಗೆ ಕೈ ಜೋಡಿಸ್ತಾ ಇವೆ. ನಾವು ನಮಗೆ 1% ಮೀಸಲಾತಿ ಸಿಗುವವರೆಗೂ ನಾವು ದಿಲ್ಲಿ ಬಿಡುವುದಿಲ್ಲ. ನಮಗೆ Rahul Gandhi ಅವರು, ಹೈಕಮಾಂಡ್, Congress ನ ಅಧಿನಾಯಕರು, ವಿರೋಧ ಪಕ್ಷ ನಾಯಕರು ಮಾತೆತ್ತಿದ್ರೆ ಸಂವಿಧಾನ ಸಂವಿಧಾನ ಅಂತ ಬುಕ್ಗಳನ್ನು ತೋರಿಸ್ತಾರೆ. ಆ ಸಂವಿಧಾನದ ಒಳ ಅರ್ಥ ಸಾಮಾನ್ಯರಲ್ಲಿ ಸಾಮಾನ್ಯರಾದಂಥ ಈ ಅಲೆಮಾರಿಗಳಿಗೆ ನ್ಯಾಯ ಸಿಗಲಿಲ್ಲವೇ ನಿಮ್ಮ Rahul Gandhi ಅವರೇ? ಸಂವಿಧಾನ ಆದ್ರೂ ಓದಿದ್ದೀರಾ ನೀವು? ಬಹಳ ಅನ್ಯಾಯ ಮಾಡಿದಂಥ ನಿಮ್ಮ Congress ಸರ್ಕಾರಕ್ಕೆ ಧಿಕ್ಕಾರ. ನೆಕ್ಸ್ಟ್ ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ, ನಮಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಯಾವುದೇ ಸವಲತ್ತು ಕೊಡ್ಬೇಕಂತಂದ್ರೆ ಸರಿಯಾದ ಪ್ರಮಾಣದಲ್ಲಿ ನಮಗೆ ಮುಟ್ಟಂಗಿಲ್ಲ. ಯಾಕಂದ್ರೆ ನಮ್ಮ ಹತ್ರ ಸರಿಯಾದ ಡಾಕ್ಯುಮೆಂಟ್ ಇರಂಗಿಲ್ಲ, ಬ್ಯಾಂಕ್ ರಿಟರ್ನ್ಸ್ ಇರಂಗಿಲ್ಲ, ಏನೂ ಇರಂಗಿಲ್ಲ ನಮ್ಮ ಹತ್ರ. ಹೆಂಗಾಕೈತಿ ನೀವು ಸಬ್ಸಿಡಿ ಆವಾಸ್ ಯೋಜನೆಯದ್ದು ತೆಗೆದು 2 ಲಕ್ಷ ಎರಡು ಚಿಲ್ಲರೆ ಕಳಿಸಿದ್ರ 5 ಲಕ್ಷ ಹೋಗಿ, ವಾಹನ ಯೋಜನೆದು 8 ಲಕ್ಷ ಹೋಗಿ 3 ಲಕ್ಷ ಆಕತ್ತಂದ್ರ ಎಲ್ಲಿ ಬದುಕ್ತೀರಾ ಸ್ವಾಮಿ? ಅದನ್ನು ತಗೊಳಕ್ಕಾಗಂಗಿಲ್ಲ, ಪಡ್ಕೊಳಕ್ಕಾಗಂಗಿಲ್ಲ ನಮ್ಮಂತಲೇ. ಯಾಕಂತಂದ್ರ ನಡಬರ್ಕ ಒಂದಿಷ್ಟು ಏನಪ್ಪ ವರ್ಗಶಾಹಿಗಳು ಇರ್ತಾರ, ಅವ್ರು ಕೊಡಕ ರೊಕ್ಕ ದುಡ್ಡು ಇರಂಗಿಲ್ಲ. ಹಿಂಗಾಗಿ ನಮ್ಮ ಸಮುದಾಯ ಎಂದೂ ಏಳಿಗೆ ಆಗಂಗಿಲ್ಲ. ನಮಗೆ 1% ಕೊಟ್ರ ಅದರಿಂದ ಒಂದು ಆಶಾಕಿರಣ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲಿ ಸರ್ವರಿಗೆ ಸಮ ಹಕ್ಕು ಸಮಬಾಳ ಅಂತಂದೈತಲ್ಲ, ಆ ಪ್ರಕಾರವಾಗಿ ನಮ್ಗೆ 1% ಕೊಟ್ರ ನಾವೆಲ್ಲರೂ ಬಾಳಿ ಬದುಕ್ತೀವಿ. ನಮಸ್ಕಾರ, ನನ್ನ ಹೆಸರು ಸಂದೀಪ್ ಕುಮಾರ್ ದಾಸರ್, ಚನ್ನದಾಸರ ಸಮುದಾಯ ರಾಜ್ಯ ಉಪಾಧ್ಯಕ್ಷರು, ಬೆಂಗಳೂರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈಗ ಏನು ನಮ್ಮ ಕರ್ನಾಟಕದಲ್ಲಿ ಅಲೆಮಾರಿಗಳಿಗೆ ಸಿದ್ದರಾಮಯ್ಯ ಸರ್ಕಾರ, Congress ಸರ್ಕಾರ ಏನು ನಮಗೆ ಮೀಸಲಾತಿಲಿ 1% ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾಗಮೋಹನ್ ದಾಸ್ ವರದಿಯಲ್ಲಿ ಏನು ನಮ್ಗೆ ಅನ್ಯಾಯ ಮಾಡಿದ್ದಾರೆ, ಆ ಅನ್ಯಾಯವನ್ನು ಹಕ್ಕನ್ನು ಕೇಳೋಕ್ಕೆ ನಾವು ಸಿದ್ದರಾಮಯ್ಯ ಹತ್ರ ಹೋದಾಗ ಸಿದ್ದರಾಮಯ್ಯವರು ಅಸಹಾಯಕರಾಗಿ ನಮ್ಮ ಕೈಲಿ ಇದಾಗಲ್ಲ ನೀವು ಅಂತ ಹೇಳೋದ ಉದ್ದೇಶ ಇಟ್ಕೊಂಡು, ಹಾಗಾಗಿ Congress ರಾಷ್ಟ್ರೀಯ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು Rahul Gandhi ಅವ್ರನ್ನ ಭೇಟಿ ಮಾಡಿ ನಮಗೆ ವಿಶೇಷವಾಗಿ ಅಲೆಮಾರಿಗಳಿಗೆ 79 ವರ್ಷಗಳಿಂದ ಯಾವುದೇ ರೀತಿಯಲ್ಲಿ ಮೀಸಲಾತಿಯಲ್ಲಿ ನಮಗೆ ಸಿಗದೇ ಇರೋ ಕಾರಣ ನಾವು ಅವ್ರನ್ನ ಭೇಟಿ ಮಾಡಿ ನಮ್ಮ ಅಳಲನ್ನು ತೋರಿಸ್ಕೊಂಡು ಅವ್ರಿಗೆ ಮನವರಿಕೆ ಮಾಡಿ ಅವರು ಮೀಸಲಾತಿ ನಮಗೆ ಮೀಸಲಾತಿಯನ್ನು 1% ಮೀಸಲಾತಿ ಕೊಡಬೇಕು. ಜೊತೆಗೆ ನಮ್ಮ ಎಲ್ಲ ಅಲೆಮಾರಿ 59 ಸಮುದಾಯಗಳಿಗೆ ವಿಶೇಷವಾದ ಒಂದು ಪ್ಯಾಕೇಜನ್ನು ಅವರು ನೀಡಬೇಕು. ಆ ಪ್ಯಾಕೇಜ್ ನೀಡಿದಾಗ ನಮ್ಮ ಎಲ್ಲ ಅಲೆಮಾರಿಗಳು ಆರ್ಥಿಕವಾಗಿ ಸ್ವಲ್ಪ ರಾಜಕೀಯವಾಗಿ ಶೈಕ್ಷಣಿಕವಾಗಿ ಸ್ವಲ್ಪ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು Rahul Gandhi ಭೇಟಿ ಮಾಡಿ ಈ ಹಕ್ಕನ್ನು ಪಡ್ಕೊಂಡೇ ನಾವು ಡೆಲ್ಲಿಯಿಂದ ಹೊರಡೋದು ಅಂತ ಹೇಳಿ ನಮ್ಮ ಎಲ್ಲ ಅಲೆಮಾರಿ ಬಂಧುಗಳು ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಎಲ್ಲರಿಗೂ ನಮಸ್ಕಾರ. ನಾನು ಮಂಡ್ಯ ರಾಜಣ್ಣ, ಅಂದಿಜೋಗಿ ಸಮುದಾಯ.
ದೆಹಲಿಯಲ್ಲಿ ಅಭೂತಪೂರ್ವವಾದ ಒಂದು 2ನೇ ತಾರೀಕಿನಂದು ಜಂತರ್ ಮಂತರವೇ ಒಂದು ಬೆಚ್ಚಿ ಬೀಳುವಷ್ಟು, ದೆಹಲಿಯೇ ಬೆಚ್ಚಿ ಬೀಳುವಷ್ಟು ಒಂದು ಹೆಂಗೆ ಆಯ್ತಂದ್ರೆ ಈ ಒಂದು ಪರಿಸ್ಥಿತಿ. ರಾಮ, ಲಕ್ಷ್ಮಣ, ಸೀತೆ, ರಾವಣ, ರಾಕ್ಷಸರು ಎಲ್ಲರೂ ಕೂಡಿ 1%ಗಾಗಿ ಹೋರಾಟ ಮಾಡಿದ್ದು, ಕ್ರಿಯೇಟ್ ಮಾಡಿದ್ದಂಥ ಸರ್ಕಾರ ಏನೇ ಇದ್ರೆ ಅದು Congress ಸರ್ಕಾರ ಅಂತ ನಾವು ಹೇಳ್ಬೋದು. ಅವರೆಲ್ಲರೂ ಸಹ ತಮ್ಮ ಒಂದು ಮೀಸಲಾತಿಗಾಗಿ ಕಲೆಯನ್ನೇ ರೂಢಿಸಿಕೊಂಡು ಮೀಸಲಾತಿಗಾಗಿ ಪರಿತಪಿಸಿದ್ದು ಇಡೀ ವಿಶ್ವಾದ್ಯಂತ ಪ್ರಸಾರಗೊಂಡಿರೋದು ಅವರ ನಮ್ಮ ಒಂದು ಈ ಹೋರಾಟಕ್ಕೆ ಒಂದು ಒಗ್ಗಟ್ಟಿನ ಮಂತ್ರವಾಗಿ ಪರಿಣಮಿಸಿತು. ಅಷ್ಟೇ ಅಲ್ಲದೆ ನಾವು AICC ಕಚೇರಿಗೆ ಹೋದ್ರು ಅಲ್ಲಿಯೂ ಸಹ Rahul Gandhi ಅವರು ವಿದೇಶ ಪ್ರಯಾಣ ಹೋಗಿದ್ದರಿಂದ ನಮಗೆ ಒಂದಿಷ್ಟು ಹೋರಾಟವು ಇನ್ನೂ ಕೆಲವು ದಿನಗಳವರೆಗೆ ಇಲ್ಲೇ ಮುಂದುವರಿಸಬೇಕು ಎಂಬ ಒಂದು ನಾಯಕರ ಒತ್ತಾಯದ ಮೇರೆಗೆ ಸುಮಾರು 800 ಜನಸಂಖ್ಯೆ ಇರುವಂಥ ನಾವು ಜಂತರ್ ಮಂತರ್ನಲ್ಲಿ ಈಗ ನಾವು ಸುಮಾರು 50ಕ್ಕಿಂತ ಹೆಚ್ಚು ಜನರು ಅಂಬೇಡ್ಕರ್ ಭವನ ಮತ್ತು ವಿವಿಧ ದೆಹಲಿಯಲ್ಲಿರುವಂಥ ವಿವಿಧ ಸಂಘಟನೆಕಾರರಲ್ಲಿ ಹೋಗಿ ನಮಗೆ ಒಂದು ಬೆಂಬಲ ಸೂಚಿಸ್ರಿ, ನಮಗೊಂದು ಒಂದು ಸಮುದಾಯಕ್ಕೆ ಒಂದು ಸಹಾಯ ಮಾಡಿರಿ ಅಂತ ಕೇಳ್ಕೊಂತ ಮೊದಲನೇದಾಗಿ ನಾವು ದೆಹಲಿ ಫೋರಮ್ಗೆ ಹೋಗಿ ಅಲ್ಲಿರುವಂಥ ಎಲ್ಲ ಕಾರ್ಯಕರ್ತರ ಒಂದು ಅಭೂತಪೂರ್ವ ಬೆಂಬಲದ ಮೂಲಕ ದೆಹಲಿಯಲ್ಲಿ ಇರುವಂಥ ಇನ್ನೂ ಹಲವಾರು ಆದಿವಾಸಿ ಬುಡಕಟ್ಟು ಇಲ್ಲ ಅಧ್ಯಯನಕ್ಕೆ ಹೋರಾಟಗಾರರ ಹತ್ರ ಹೋಗಿ ಅವ್ರ ಹತ್ರ ಸಹ ಸಹಾಯ ಪಡ್ಕೊಂಡ್ವಿ. ಅದೇ ಅಲ್ಲದೆ ನಮ್ಮ ಪಂಜಾಬದ ರಾಜಧಾನಿ ಮತ್ತು ಹರಿಯಾಣದ ರಾಜಧಾನಿಯಾದ ಚಂಡೀಗಢದಲ್ಲಿ ಒಂದು SKM ಎಂಬ ಒಂದು ಬಹುದೊಡ್ಡ ರೈತ ಹೋರಾಟದ ಒಂದು ಸಮಾವೇಶವಿತ್ತು. ಅಲ್ಲಿ ಸುಮಾರು 157 ರೈತ ಸಂಘಟನೆಯ ರಾಜ್ಯಾಧ್ಯಕ್ಷರುಗಳು ಹಾಗೂ 28 ರಾಜ್ಯಗಳಿಂದ ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳಿಂದ ಬಂದಂಥ ರಾಜ್ಯಾಧ್ಯಕ್ಷರುಗಳು ಸಹ ಅಲ್ಲಿ ಭಾಗವಹಿಸಿದ್ರು. ಆ ಒಂದು ಕಾರ್ಯಕ್ರಮಕ್ಕೆ ನಾವುಗಳು ಹೋಗಿ ಅವರ ಹತ್ರ ನಮ್ಮ ಒಂದು ನೋವು ನಲಿವುಗಳನ್ನು ಹೇಳ್ಕೊಂಡು ಕರ್ನಾಟಕ ಸರ್ಕಾರ ಮಾಡಿರುವ ಅನ್ಯಾಯದ ಬಗ್ಗೆ ಸವಿವರವಾದ ಅವರಿಗೆ ಮಾಹಿತಿ ಕೊಟ್ವಿ. ಅವರು ನಮ್ಮ ಒಂದು ಆಗಿರುವ ಅನ್ಯಾಯವನ್ನು ಮನಗಂಡು ಅವರು ಸಹ ನಮ್ಮ ಒಂದು ಈ ಹೋರಾಟಕ್ಕೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ಸಿದ್ದರಾಮಯ್ಯನವರಿಗೆ ಪತ್ರ ಬರಿತಾ ಇದ್ದೇವೆ ಮತ್ತು Rahul Gandhi ಅವರಿಗೂ ಸಹ ನಾವು ನೇರವಾಗಿ ಮಾತನಾಡುವುದರ ಮೂಲಕ ಮತ್ತು ಪತ್ರ ಒಂದು ಮನವಿಯನ್ನು ಕೊಡುವುದರ ಮೂಲಕ ನಿಮ್ಮ ಒಂದು ಹೋರಾಟಕ್ಕೆ ಜಯ ಸಿಗಲಿ ಎಂಬ ಒಂದು ದೊಡ್ಡ ಮಟ್ಟದ ಆನೆ ಬಲ ಶಕ್ತಿಯನ್ನು ಚಂಡೀಗಢದಲ್ಲಿ ಸಿಕ್ತು. ತದನಂತರ ನಾವು ಇಲ್ಲಿ ಮತ್ತೆ ದೆಹಲಿ ಒಂದು ನಗರಕ್ಕೆ ಆಗಮಿಸಿ ಹಲವಾರು ಸಂಘಟನೆಗಳು, ಅದರ ಜೊತೆಗೆ ನಾವು 10ನೇ ತಾರೀಕಿನಂದು ಒಂದು ಪ್ರೆಸ್ ಕ್ಲಬ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಹಲವಾರು ಜೊತೆಗೆ ಇನ್ನೂ ಹಲವಾರು ಪ್ರಶಾಂತ್ ಭೂಷಣ್ ಅವರಾಗಿರ್ಬೋದು, ಅರುಂಧತಿ ರಾಯ್ ಆಗಿರ್ಬೋದು ಮತ್ತು ನಮ್ಮ ಗುರುದತ್ ಸಿಂಗ್ AICCಯ ಶಾಶ್ವತ ಸದಸ್ಯರು ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರ ರಾಜಕೀಯ ಕಾರ್ಯದರ್ಶಿಗಳನ್ನು ಭೇಟಿ ಮಾಡಿದ್ದೀವಿ. ಆಗ ಅವರು ಒಂದು ಒಳ್ಳೆಯ ಸಂದೇಶ, ನಾವು ಹೋಗೋಕ್ಕಿಂತ ಮೊದಲೇ ಈ ಒಂದು ಅಲೆಮಾರಿಗಳಾಗಿರುವ ಅನ್ಯಾಯದ ಬಗ್ಗೆ ಸವಿವರವಾಗಿ ಒಂದು ಅಧ್ಯಯನ ಮಾಡಿದ್ದರು. ನಾವು ಹೋದ ತಕ್ಷಣ ಕೇಳಿದ ತಕ್ಷಣ ಅವ್ರು ಹೇಳೋದಿಲ್ಲ, ನಿಮ್ಮ ಬಗ್ಗೆ ನಾವು ಅಧ್ಯಯನ ಮಾಡಿದ್ದೀವಿ, ಇನ್ನು ಕೆಲವೇ ಸಮಯಗಳಲ್ಲಿ ನಾಗಮೋಹನ್ ದಾಸ್ ಅವ್ರ ಜೊತೆ ಚರ್ಚೆ ಮಾಡಿ ನಿಮಗೊಂದು ಒಳ್ಳೆಯದಾದಂಥ ಒಂದು ಕರ್ನಾಟಕ ಸರ್ಕಾರಕ್ಕೆ ಕಿವಿ ಮಾತನ್ನು ಹೇಳೋದ್ರ ಮೂಲಕ, ಅವ್ರ ಕಿವಿ ಹಿಂಡುವುದ್ರ ಮೂಲಕ ನಿಮಗೆ ಪರಿಹಾರಕ್ಕೆ ಮಾರ್ಗ ಕಂಡುಕೊಳ್ತೀವಿ ಅಂತಂದು ಹೇಳಿದರು. ದೆಹಲಿ ಕಾರ್ಯಕ್ರಮವು ಇನ್ನೂ ನಾನಾ ವಿಧದ ರೀತಿಯಲ್ಲಿ ರೂಪರೇಷೆಗಳನ್ನು ಎಣೆಯುವುದರಲ್ಲಿ ನಮ್ಮ ಜೊತೆಗಿರುವಂಥ ಹಲವಾರು ಸಂಘಟನೆಯ ನಾಯಕರು ಭಾಗವಹಿಸ್ತಾ ಇದ್ದಾರೆ. ಆ ಎಲ್ಲ ಸಂಘಟನೆಯ ನಾಯಕರಿಗೆ ನಾವು ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಬಯಸ್ತಾ ಇದ್ದೇವೆ. ಇದೇ ತೀರಿ ನಾವು ಒಂದು ಜಯದ ದಡ ಸೇರುವವರೆಗೆ ನಿಮ್ಮ ಬೆಂಬಲ ನಮಗೆ ಇರಲಿ ಅಂತ ಕೇಳ್ಕೊಳ್ತಾ ವಂದನೆಗಳು. ಶರಣಪ್ಪ ಚಂದಾಸರ್, ತುಮರುಗುದ್ದಿ. ಜೈ ಅಲೆಮಾರಿ, ಜೈ ಜೈ ಅಲೆಮಾರಿ.
ಒಳ ಮೀಸಲಾತಿ ವಿಚಾರದಲ್ಲಿ ಕರ್ನಾಟಕ ಸರ್ಕಾರ ನಮಗೆ ಅನ್ಯಾಯ ಮಾಡಿದೆ ಮತ್ತು ಮುಖ್ಯಮಂತ್ರಿಗಳು ಅಸಹಾಯಕರಾಗಿದ್ದಾರೆ ಅನ್ನೋ ರೀತಿಯಲ್ಲಿ ಅವ್ರಿಗೆ ನಾವು ನೇರವಾಗಿ ಒಂದು ಸಭೆ ಮಾಡಿ ಅವ್ರ ಹತ್ರ ಹೋಗಿ ಸಭೆಯಲ್ಲಿ ಕುತ್ಕೊಂಡಾಗ ನಾನು ಅಸಹಾಯಕನಾಗಿದ್ದೇನೆ, ನನಗೆ ಕ್ಯಾಬಿನೆಟ್ ಕೈ ಕಾಲು ಕಟ್ಟಾಕಿದೆ, ನಾನೇನು ಈ ಮಾಡುವಂಥ ಪರಿಸ್ಥಿತಿಯಲ್ಲಿಲ್ಲ, ನಿಮಗೆ ಒಂದು ಜಾತಿ ಗಣತಿ ಏನಾಗ್ತಾಯಿದೆ ಆ ಸಂದರ್ಭದಲ್ಲಿ ಜಾತಿ ಗಣತಿ ಮುಗಿದ ಮೇಲೆ ನಾವು ನಿಮಗೆ ನ್ಯಾಯ ಕೊಡಿಸ್ತೀವಿ, ನಿಮ್ಗೆ ಅನ್ಯಾಯ ಆಗಿದೆ ಅಂತ ಅಂದ್ಬಿಟ್ಟು ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಆದರೆ ಒಬ್ಬ ಮುಖ್ಯಮಂತ್ರಿಗಳಾದವರು ಕ್ಯಾಬಿನೆಟ್ನಲ್ಲಿ ಮುಖ್ಯಸ್ಥರಾಗಿದ್ದೇವೆ, ನನ್ನ ಕೈಕಾಲು ಕಟ್ಟಾಕಿದ್ದಾರೆ ಅಂತ ಒಬ್ಬ ದೊಡ್ಡ ಮನುಷ್ಯ ಆದಂಥವ್ರು, ದೊಡ್ಡ ವ್ಯಕ್ತಿ, ಆ ಮನೆಗೆ ಕುಟುಂಬಕ್ಕೆ ದೊಡ್ಡ ವ್ಯಕ್ತಿಯಾಗಿದ್ದಂಥವರು ಅವರೇ ಕೈ ಚೆಲ್ಲಿದಾಗ ಅಲೆಮಾರಿಗಳಿಗೆ ದಿಕ್ಕು ತೋರಿಸ್ದಲ್ಲೇ ನಾವು ಇವತ್ತು ಹೈಕಮಾಂಡ್ಗೆ ಈ ವಿಚಾರವನ್ನು ಗಮನಕ್ಕೆ ತರಬೇಕು ಅಂತ. ಹೈಕಮಾಂಡ್ ಅಂದರೆ ಕೇವಲ Rahul Gandhi, ಮಲ್ಲಿಕಾರ್ಜುನ್ ಖರ್ಗೆ ಅಂತ ಅಲ್ಲ, ಇಡೀ Congress ಪಕ್ಷ AICCನೇ ಇದಕ್ಕೆ ಜವಾಬ್ದಾರಿ, ಒಂದು ನ್ಯಾಯ ಕೊಡಿಸುತ್ತೆ ಅನ್ನೋ ಒಂದು ಉದ್ದೇಶದಿಂದ ಬಂದಿದ್ದೀವಿ. ಆ ಉದ್ದೇಶ ಏನಂತಂದರೆ, ಈಗ ದೇವನಹಳ್ಳಿಯಲ್ಲಾದಂತಹ ಭೂಮಿ ವಿಚಾರವಾಗಿ ನ್ಯಾಯ ಕೊಡಿಸಿದ್ರು Rahul Gandhi. ಅದೇ ರೀತಿಯಲ್ಲಿ ನಮ್ಮ ಒಳ ಮೀಸಲಾತಿಗೆ ನಮ್ಮ Rahul Gandhi ಅವರಾಗಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ ನ್ಯಾಯ ಕೊಡಿಸ್ತಾರೆ ಅನ್ನೋ ಒಂದು ಭರವಸೆ ಮೇಲೆ ನಾವು ದೆಹಲಿಗೆ ಬಂದಿದ್ದೀವಿ. ಬಟ್ ಆದರೆ ಅವರು ವಿದೇಶಕ್ಕೆ ಹೋದ ಕಾರಣ ನಾವು ಅಕ್ಟೋಬರ್ 2ನೇ ತಾರೀಕು ಬಂದಿದ್ದು. ಬಂದಾಗ ಅಲ್ಲಿನ ಒಂದು ಏನು ಒಂದು ಕಾರ್ಯಕರ್ತರು AICC ಕಾರ್ಯಾಲಯದಲ್ಲಿ ನಾವು ಹಲವಾರು ಪತ್ರಗಳು ಬರೆದಿದ್ದು, ನಾವು ದೆಹಲಿಗೆ ಬರ್ತಾ ಇದ್ದೀವಿ, ಬಂದು ನಾವು ಈ ನಮ್ಮ ನ್ಯಾಯ ಕೇಳಕ್ಕೆ ಬರ್ತಾ ಇದ್ದೀವಿ ಅಂತ. ಅವರು ಕೊನೆ ಕ್ಷಣದವರೆಗೂ ಯಾವುದೇ ಒಂದು ಪ್ರತಿಕ್ರಿಯೆ ಕೊಟ್ಟಿರಲಿಲ್ಲ. ಹಾಗಾಗಿ ನಾವೇನು ಮಾಡೋದು, 29ನೇ ತಾರೀಕು ಅಲ್ಲಿಂದ ಬಿಟ್ಟರೆ 1ನೇ ತಾರೀಕು ಇಲ್ಲಿ ಬಂದು ಸೇರ್ಕೊಳ್ತೇವೆ, ಮತ್ತು 30ನೇ ತಾರೀಕು ಬಿಟ್ಟರೆ 2ನೇ ತಾರೀಕು ಬಂದು ಇಲ್ಲಿ ಸೇರ್ಕೊತೇವೆ ಅಂದಾಗ ಕೊನೆ ಗಳಿಗೆಯಲ್ಲಿ ಅವರು ನೀವು ಬರೋಕ್ಕೆ ಹೋಗಬೇಡಿ ಅಂತ ಹೇಳಿದ್ರು.
ಎಲ್ಲಾರು ಮಾಡ್ಯಾರ ಬಿಡ್ರಿ, ಸಹಿ ಮಾಡಿ ತಂದಾರಿಲ್ಲ. ಅದೇ ಎಲ್ಲ ಅತ್ರ ಮೇಲೆ ಲೆಟರ್ ಮ್ಯಾಗ ಇವ್ರು ಲೆಟರ್ ಮ್ಯಾಗ ಮಾಡ್ತಾರೆ.
ಆಗಾಗಲೇ 1 ಗಂಟೆಗೆ ನಮ್ಮ ರೈಲು ಹೊರಟ್ಬಿಟ್ಟಿತ್ತು, ಒಂದು 500 ಜನ ಒಗ್ಗೂಡ್ದಂಗೆ ಅಲೆಮಾರಿಗಳು.
ಅಲ್ಲಿ ಓದ್ಕೊಡು ನಾಳೆ.
ಮತ್ತು ಅಲ್ಲಿಂದ ಬಂದಾದಮೇಲೆ Rahul Gandhi ಅವರು ಇಲ್ಲ ವಿದೇಶಕ್ಕೆ ಹೋಗಿದ್ದಾರೆ ಅನ್ನೋ ಒಂದು ಮಾಹಿತಿ ತಿಳ್ಕೊಂಡು, ಆದ್ರೂ ನಾವು ಜಂತರ್ ಮಂತರಲ್ಲಿ ನಮ್ಮ ಪ್ರತಿಭಟನೆ ಮಾಡಿದೆವು ನಮ್ಮ ವೇಷಭೂಷಣಗಳ ಜೊತೆಯಲ್ಲಿ. ಅದಾದ ನಂತರ AICCಯಲ್ಲಿ ನಾವು ಒಂದು 25 ಜನಕ್ಕೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು, ಬನ್ನಿ ಅಂತ ಅಂದ್ಬಿಟ್ಟು. ನಾವೇನು ಮಾಡಿದೋ, ನಮ್ಮ ಅಲೆಮಾರಿ ಸಮುದಾಯದ ಕೆಲವು ಮುಖಂಡರುಗಳು ಒಂದು ಸ್ವಲ್ಪ ಪ್ರತಿಭಟನೆ ಸಮಾಧಾನವಾಗಿದ್ದರೆ ಆಗೋದಿಲ್ಲ, ನಾವು ಡೆಲ್ಲಿಗೆ ಬಂದಿದ್ದೇವೆ, ನಾವು ಧಿಕ್ಕಾರಕ್ಕೆ ಹೋಗ್ಬೇಕಾಗತ್ತೆ ಅನ್ನೋ ಒಂದು ರೀತಿಯಲ್ಲಿ ಅದು ಒಂದು ರೀತಿಯಲ್ಲಿ ಹೋರಾಟ ಮಾಡಿದ್ದಾರೆ. ಅದು ಒಂಥರ ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗಿದೆ, ಒಂದು ಒತ್ತಡ ಬಂದಿದೆ. ಹಾಗಾಗಿ ನಾವು ಅವತ್ತು ನಿರ್ಧಾರ ಮಾಡ್ದೋ, ಏನೇ ಇದಾಗಲಿ ನಮಗೆ ಬರಿಗೈಲಂತೂ ಕರ್ನಾಟಕ ನಾವು ವಾಪಸ್ ಹೋಗೋದಿಲ್ಲ. ನಮ್ಮ 1% ಮೀಸಲಾತಿ ಏನಿದೆ ಅದ್ರ ಜೊತೆಯಲ್ಲಿ ನಮ್ಮದು ಒಂದು ಪ್ಯಾಕೇಜ್ಗಳಿದ್ದಾವೆ, ಮಕ್ಕಳಿಗೆ ಶಿಕ್ಷಣ ಕೊಡಿಸೋದಾಗಲಿ, ಮತ್ತು ಅವಿದ್ಯಾವಂತರಿಗೆ ಒಂದು ಉದ್ಯಮಶೀಲತೆ ಯೋಜನೆಗಳಾಗಲಿ, ಆಮೇಲೆ ನಮ್ಮ ಭೂಮಿ ಇಲ್ದಿರೋರಿಗೆ ಭೂಮಿ ಕೊಡಿಸೋದಕ್ಕೆ ಅವೆಲ್ಲನೂ ಒಂದು ನಮಗೆ ತುಂಬ ಅವಶ್ಯಕತೆ ಇರೋದ್ರಿಂದ ಕಳೆದ 75 ವರ್ಷದಿಂದ ಯಾವುದೇ ಅನುಕೂಲ ಪಡೆದೇ ಇರೋಂತಹ ಒಂದು ನಮ್ಮ ಅಲೆಮಾರಿ ಸಮುದಾಯಗಳಿಗೆ ವಸತಿಗಳಾಗಲಿ, ಈ ರೀತಿಯಾದಂತಹ ಪ್ಯಾಕೇಜು ಮತ್ತು ನಮ್ಮ 1% ಅಲ್ಲದೆ 2% ಕೊಟ್ಟರು ಸಂತೋಷ.
ನೋವು ಅಲ್ಲಿ ಕಾಣುತ್ತೆ ನೋಡಿ, ನೋವು ಹೋಟೆಲ್ ಅಲ್ಲಿ ಹೋಗಿ ನಿಂತ್ಕೊಂಡ್ಬಿಡಿ. ಇಲ್ಲ, ಈಗ ಬಂದ್ರೆ ಅವ್ರು ಹಿಂಗ್ ಹೋಗಿ ಬರ್ತಾರೆ. ಅಲ್ಲಿ ಮಾಮೂಲಿ ಚೇರ್ ಹಾಕೊಂಡು ಹೋಗ್ತಾ ಇರ್ತಾರೆ, ಸೀಟ್ ಮಾಮೂಲಿ ಅಲ್ಲಿಂದ ಬರ್ಬೇಕಾದ್ರೆ ಸಿಗ್ನಲ್ ಇದೆ, ಆ ಸಿಗ್ನಲ್ ಕಡೆ ಸಿಗ್ನಲ್ ಬರ್ಬೇಕಾದ್ರೆ ಮಾಮೂಲಿ ಕರ್ಕೊಂಡು ಹೋಗ್ತಾರೆ. ಅದೇ ಮಾಮೂಲಿ.
ಆ 2% ನಾವು ತಗೊಂಡು ಹೋಗೋದೇ ಹೋಗ್ತೀವಿ ಅಂತ ಅಂದ್ಬಿಟ್ಟು ನಾವು ದೆಹಲಿಯಲ್ಲಿ ಬಿಡಾರ ಹೂಡಿದ್ದೀವಿ. ನಾಳೆ ನಾಡಿದ್ರಲ್ಲಿ Rahul Gandhi ಅವರು ನಮ್ಮನ್ನು ಈ ಒಂದು ವಿಚಾರವಾಗಿ ಕರೆಸ್ತಾರೆ ಅಂತ ಅಂದ್ಬಿಟ್ಟು ನಾವು ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಬ್ಬ ರಾಜಕೀಯ ಸಲಹೆಗಾರರಾದಂತಹ ಸಕ್ಪಾಲ್ ಅವ್ರಿಗೆ ಮತ್ತು ನಮ್ಮ AICC ಪ್ರಧಾನ ಕಾರ್ಯದರ್ಶಿಗಳಂತಹ ಅಭಿಷೇಕ್ ದತ್ ಅವ್ರಿಗೆ ಮತ್ತು ವರುಣ್ ಅವ್ರಿಗೆ, ಆಮೇಲೆ ಇನ್ನೂ ಹಲವಾರು ಸಂಘಟನೆಗಳ ಜೊತೆಗೆ ನಾವು ಬೆಂಬಲ ಕೋರಿದ್ದೇವೆ. ಅವರೆಲ್ಲ ಸಹಕಾರ ನೀಡ್ತಾ ಇದ್ದಾರೆ. ಮತ್ತು ಒಂದು ರೈತ ಸಂಘಟನೆ ಏನಿದೆ SKM ಅನ್ನುವಂತಹ ಸಂಘಟನೆ, ನಮ್ಮ ಜಂತರ್ ಮಂತರ್ನಲ್ಲಿ ನಡೆದಂತಹ ಒಂದು ಐತಿಹಾಸಿಕ ಅಲೆಮಾರಿಗಳ ಹೋರಾಟಕ್ಕೆ ಅವರೆಲ್ಲ ಮಾಧ್ಯಮಗಳಲ್ಲೆಲ್ಲ ನೋಡಿ ನಮ್ಮನ್ನು ಅವರೇ ವೈಯಕ್ತಿಕವಾಗಿ ಕರೆಸಿ, ಚಂಡೀಗಢಲ್ಲಿ ಮೀಟಿಂಗ್ ಇತ್ತು ಪಂಜಾಬ್ ಹರಿಯಾಣದಲ್ಲಿ, ಅಲ್ಲಿಗೆ ಅವರೇ ವೈಯಕ್ತಿಕವಾಗಿ ಕರೆಸಿ ಬನ್ನಿ, ಅದೇನಾಗಿದೆ ನಿಮ್ಮ ಸಮಸ್ಯೆ ನಾವು ಆಲಿಸ್ಬಿಟ್ಟು ನಾವು Rahul Gandhi ಅವರಿಗೆ ನಮ್ಮ ಇಡೀ 157 ರೈತ ಸಂಘಟನೆಗಳ ಒಂದು ಒಕ್ಕೂಟ ಏನಿದೆ SKM, ಅದರಿಂದ ನಾವು ಒಂದು ಪತ್ರ ಕೊಟ್ಟು ನಾವು ಅವ್ರಿಗೆ ಒತ್ತಡ ಕೊಡ್ತೀವಿ ಮತ್ತು ವೈಯಕ್ತಿಕವಾಗೂ ನಾವು ಮಾತಾಡ್ತೇವೆ, ನಿಮ್ಮನ್ನು ಅವ್ರಿಗೆ ಭೇಟಿ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತೇವೆ ಅಂತ ಅಂದ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಈಗ 10ನೇ ದಿನ ಆಗಿದೆ ನಾವು ದೆಹಲಿಯಲ್ಲಿ ಬಿಡಾರ ಹೂಡಿ, ಇನ್ನೊಂದು 2-3 ದಿನದಲ್ಲಿ ನಮ್ಮ ಒಂದು ಭರವಸೆ ಈಡೇರುತ್ತೆ ಅನ್ನೋ ಒಂದು ಆಕಾಂಕ್ಷೆಯಿಂದ ನಾವು ಇಲ್ಲಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೇನೇನಾಗುತ್ತೆ ನೋಡಬೇಕು. ಮತ್ತು ನಾಳೆ ನಮಗೆ ಇನ್ನೊಂದೇನೆಂದರೆ ಡೆಲ್ಲಿ ಫೋರಮ್ ಅನ್ನೋ ಒಂದು ಸಂಘಟನೆ ಏನಿದೆ ಅದು ಸಹಕಾರ ನೀಡ್ತಾ ಇದೆ. ಮತ್ತು ಫಾರೆಸ್ಟ್ ಯೂನಿಯನ್ ಅಂತ ಒಂದು ಸಂಘಟನೆ ಇದೆ, ಅವರು ನಿನ್ನೆ ಮೊನ್ನೆ ಎಲ್ಲ ನಮ್ಮನ್ನೆಲ್ಲ ಕರೆಸಿ ನಮ್ಮ ವಿಚಾರಗಳನ್ನೆಲ್ಲ ತಿಳಿಸಿ ಆ ಒಂದು ಸಭೆಗಳೆಲ್ಲ ಮಾಡಿದ್ದೇವೆ. ಅವರು ಬೆಂಬಲ ಸೂಚಿಸ್ತೇವೆ, ಒಂದು ಏನು ಹೈಕಮಾಂಡ್ಗೆ ನಾವು ಪ್ರೆಷರ್ ಕೊಡಿಸ್ತೇವೆ ಅಂತ ಅಂದ್ಬಿಟ್ಟು ಅಲೆಮಾರಿಗಳ ಪರವಾಗಿ ಅವರೆಲ್ಲ ನಮಗೆ ಭರವಸೆ ಕೊಟ್ಟಿದ್ದಾರೆ ಮತ್ತು ಸಹಕಾರ ನೀಡಿದ್ದಾರೆ. ಅವರ ಬೆಂಬಲಕ್ಕೆ ಮತ್ತು ಅವರ ಸಹಕಾರಕ್ಕೆ ನಮ್ಮ ಯಾವಾಗಲೂ ಚಿರಋಣಿಯಾಗಿರ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದಲ್ಲಿರುವಂಥ ಅಲೆಮಾರಿಗಳಿಗೆ ಇಷ್ಟೆಲ್ಲ ಕಾರ್ಯಗಳನ್ನು ನಾವು ದೆಹಲಿಯಲ್ಲಿ ಇದ್ದು ನೆರವೇರಿಸ್ತಾ ಇದ್ದೀವಿ. ನಾವೆಲ್ಲರೂ ನೀವೆಲ್ಲರೂ ಸಹಕಾರದಿಂದ ಇರ್ತೀರಾ. ಸಾಧ್ಯವಾದರೆ ಇನ್ನೂ ನಾವು 2-3 ದಿನ ಇರ್ತಾ ಇದ್ದೇವೆ. ನಮ್ಮ ಬೇರೆ ಬೇರೆ ಸಮುದಾಯದವರು ಎಲ್ಲ ಬಂದು ನಮ್ಮ ಜೊತೆಗೆ ಬೆಂಬಲ ಸೂಚಿಸಬೇಕು ಅಂತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.